ತಂಗಿ ಪವಿತ್ರ,
ಅಣ್ಣ, ಅಣ್ಣ,
ತಂಗಿ, ಈ ಊರಿನಲ್ಲಿ ನನಗೆ ಯಾರೂ ಕೆಲಸವನ್ನೇ ಕೊಡುತ್ತಿಲ್ಲವಮ್ಮ.
ಯಾಕೆ ಅಣ್ಣ, ಯಾಕೆ
ಆ ದುಷ್ಟರು ನಮ್ಮ ಬಗ್ಗೆ ಇಲ್ಲ ಸಲ್ಲದ ಅಪಪ್ರಚಾರ ಮಾಡಿ ಈ ಊರಲ್ಲಿ ನನಗೆ ಕೆಲಸ ಸಿಗದ ಹಾಗೆ ಮಾಡಿದ್ದಾರಮ್ಮ.
ಅಣ್ಣ?
ಕಾಲಿಗೆ ಬಿದ್ದು ಬೇಡಿಕೊಂಡರು ಕರುಣೆ ಇಲ್ಲದೆ ಒದ್ದು ಬಿಡುತ್ತಾರಮ್ಮ.
ಅಣ್ಣ, ಯಾರಣ್ಣ ಪಾಪಿಗಳು ಹೇಳಣ್ಣ, ಯಾರಣ್ಣ ಪಾಪಿಗಳು ಅಣ್ಣ ಹೇಳಣ್ಣ, ಆ ಪಾಪಿಗಳು ಯಾರು ಅಂತಾದ್ರೂ ಹೇಳಣ್ಣ.
ಮತ್ತಾರಮ್ಮ, ಆ ದಂಡರಾಜ ಚಕ್ರ ಯಾರನ್ನು ಕೇಳಿದರೂ ಕೆಲಸವನ್ನೇ ಕೊಡುತ್ತಿಲ್ಲ.
ಅಣ್ಣ, ನೀನು ಆಡುವ ಮಾತನ್ನು ಕೇಳ್ತಾ ಇದ್ರೆ ನನ್ನ ಕಳ್ಳು ಹಿಚಕಿದಂತಾಗುತ್ತೆ ಅಣ್ಣ. ಇದು ನಿಜವೇ ಅಣ್ಣ? ಅಣ್ಣ, ಮುಂದೆ ಹೇಗಣ್ಣ ಬದುಕುವುದು
ತಂಗಿ, ನಿನಗೆ ಹಸಿವಾಗಿರಬೇಕು, ಬಾರಮ್ಮ, ಮೊದಲು ಊಟ ಮಾಡು.
ಅಣ್ಣ? ಎಲ್ಲಿ ತಂದೆ ಅಣ್ಣ? ಹೇಗೆ ತಂದೆ ಅಣ್ಣ ಇದನ್ನ ಹೇಳಣ್ಣ, ಊಟ ಹೇಗೆ ತಂದೆ
ತಂಗಿ, ರಕ್ತ ಮಾರಿ ತಂದಿರುವೆನಮ್ಮ
ಅಣ್ಣ?
ಈ ಅನ್ನವನ್ನು.
ಇದನ್ನೇನು ಮಾಡಿದೆ ಅಣ್ಣ ನೀನು? ಯಾಕಣ್ಣ ಈಗ ಮಾಡಿದೆ
ಮತ್ತೇನು ಮಾಡುವುದು? ಇದು ವಿಧಿ ಹೆಣೆದ ಬಡತನದ ಜಾಲ. ಈ ಜಾಲದಲ್ಲಿ ಬಿದ್ದು ಕರಗಿ ಹೋಗುವ ಹಿಮಗಳು ನಾವು. ಯಾರನ್ನು ಕೇಳಿದರೂ ಕೆಲಸ ಕೊಡಲಿಲ್ಲ. ಅಲ್ಲಿ ರಕ್ತದಾನ ಮಾಡಲು ಸಾಲಾಗಿ ನಿಂತಿದ್ದರು. ನಾನು ಹೋಗಿ ಒಂದು ಬಾಟಲ್ ರಕ್ತ ಕೊಟ್ಟಿನಮ್ಮ. ಅದೇ ಹಣದಿಂದ ಊಟ ಮಾಡಲು ಅನ್ನ ತಂದಿರುವೆ. ಬಾರಮ್ಮ, ಊಟ ಮಾಡೋಣ.
ಅಣ್ಣ? ಏನ್ ಮಾಡಿದೆ ಅಣ್ಣ ನೀನು? ಅಣ್ಣ ಹೇಳಣ್ಣ, ಯಾಕಣ್ಣ ಈಗ ಮಾಡಿದೆ? ಯಾಕಣ್ಣ ಈಗ ಮಾಡಿದೆ
ತಂಗಿ, ಕಳ್ಳತನವಂತೂ ಮಾಡಲಿಲ್ಲ, ಕೊಲೆಯಂತೂ ಮೊದಲೇ ಗೊತ್ತಿಲ್ಲ.
ಅಣ್ಣ? ಇಲ್ಲಣ್ಣ, ಮೊದಲು ನೀನು ಊಟ ಮಾಡೋಣ. ನಿಜ ಅಣ್ಣ, ನೀನು ಊಟ ಮಾಡಿ ಬಂದೀಯೋ ಇಲ್ಲೋ ಹೇಳಣ್ಣ, ಹೇಳು.
ತಂಗಿ, ಮೊದಲು ಊಟ ಮಾಡು, ಆಮೇಲೆ ಆ ದೇವರು ಎಲ್ಲಿಗೆ ದಾರಿ ತೋರುತ್ತಾನೋ ನೋಡೋಣ.
ಇಲ್ಲಣ್ಣ,
ತೆಗೆದುಕೊಳ್ಳಮ್ಮ, ಊಟ ಮಾಡು ಬಾ.
ಇಲ್ಲಣ್ಣ, ಇಲ್ಲಣ್ಣ, ನನಗೆ ಹಸುವಾಗಿಲ್ಲಣ್ಣ, ನನಗೆ ಹಸುವಾಗಿಲ್ಲಣ್ಣ.
ಹಾಗಂದರೆ ಹೇಗಮ್ಮ? ಊಟ ಮಾಡು, ಎಲ್ಲದಕ್ಕೂ ದೇವರಿದ್ದಾನೆ. ಪವಿತ್ರ, ನಾನು ಊಟ ಮಾಡಿ ಬಂದಿರುವೆ, ನೀನು ಊಟ ಮಾಡಮ್ಮ.
ಇಲ್ಲಣ್ಣ, ನೀನ್ ಸುಳ್ಳು ಹೇಳ್ತಾ ಇದ್ದೀಯಣ್ಣ, ನೀನು ಸುಳ್ಳು ಹೇಳ್ತಾ ಇದೀಯ.
ಇದು ಕಷ್ಟ ತಂಗಿ. ತಂಗಿಯನ್ನು ಸಾಕುವ ಭಾಗ್ಯ ಯಾರಿಗಮ್ಮ ಸಿಗುತ್ತದೆ? ಬಾರಮ್ಮ, ನಾನು ಊಟ ಮಾಡಿ ಬಂದಿರುವೆ, ನೀನು ಊಟ ಮಾಡು ಬಾರಮ್ಮ.
ಇಲ್ಲಣ್ಣ, ನೀನು ನನ್ನ ಜೊತೆಗೆ ಊಟ ಮಾಡಬೇಕು ಅಂದ್ರೆ ಮಾತ್ರ ನಾನು ಊಟ ಮಾಡೋದಕ್ಕೆ ಸಾಧ್ಯ.
ಅಯ್ಯೋ ತಂಗಿ,
ಇಲ್ಲದಿದ್ರೆ ನನಗೆ ಊಟ ಬೇಡಣ್ಣ, ಬೇಡ
ಆನೆ ಹಾಕಿ ನನ್ನನ್ನು ಕಟ್ಟಿ ಹಾಕಿದೆಯಲ್ಲಮ್ಮ. ಆಯ್ತು ಬಾರಮ್ಮ, ಇಬ್ಬರು ಒಟ್ಟಿಗೆ ಊಟ ಮಾಡೋಣ ಬಾರಮ್ಮ.
ಅಣ್ಣ. ಆದ್ರೂ ಕೂಡ ಇನ್ನು ಮುಂದೆ ನಾವು ಈ ಊರಿನಲ್ಲೇ ಇರೋದು ಬೇಡಣ ಅಣ್ಣ. ಈ ಊರು ಬಿಟ್ಟು ಎಲ್ಲಿ ಆದ್ರೂ ದೂರ ಹೊರಟೋಗೋಣ, ದೂರ ಹೊರಟೋಗೋಣ
ಹುಚ್ಚಿ, ಹುಟ್ಟಿದ ಊರಿನಲ್ಲೇ ನೆಲೆ ಇಲ್ಲದಿರುವಾಗ ಬೇರೆ ಊರಿನಲ್ಲಿ ಜೀವನ ಮಾಡಲು ಸಾಧ್ಯವೇನಮ್ಮ? ಅದು ಅಲ್ಲದೆ ಪ್ರಶಾಂತ್ ಬಂದು ನಮ್ಮನ್ನು ಹುಡುಕುತ್ತಾನೆ. ಏನೇ ಆಗಲಿ ಪ್ರಶಾಂತ್ ಬರುವ ತನಕ ನಾವು ಎಲ್ಲಿಗೂ ಹೋಗುವುದು ಬೇಡ. ಎಂಥ ಕಷ್ಟ ಬಂದರೂ ಎದುರಿಸಿ ನಿನ್ನನ್ನು ಸಾಕುವ ಜವಾಬ್ದಾರಿ ನನ್ನದಮ್ಮ.
ಅಣ್ಣ. ಅಣ್ಣ, ಎಂತ ನೀಚರಣ್ಣ ಈ ಊರಿನಲ್ಲಿ ಅಣ್ಣ. ಆ ದೇವರು ಅಂತ ಪಾಪಿಗಳಿಗೆ ಶಿಕ್ಷೆಯನ್ನೇ ಕೊಡೋದಿಲ್ಲವೇ? ಹಾಗಾದ್ರೆ ನಮ್ಮಂತವ್ರು ಬದುಕುವುದಾದ್ರೂ ಹೇಗಣ್ಣ?
ದುಷ್ಟ ಭ್ರಷ್ಟರಿಗೆ ಶಿಕ್ಷೆ ಕೊಡುವುದಿಲ್ಲಮ್ಮ ಆ ದೇವರು. ನಮ್ಮಂಥ ಬಡವರಿಗೆ ಕಷ್ಟಗಳನ್ನು ಕೊಡುತ್ತಾನೆ. ದೇವ ದೇವರೆಂದು ಹಗಲಿರಳು ಜಪಿಸಿದರು ಕರುಣೆ ಇಲ್ಲದೆ ನಮ್ಮಂಥ ಬಡವರಿಗೆ ಕಷ್ಟಗಳ ಮೇಲೆ ಕಷ್ಟಗಳನ್ನು ಕೊಡುತ್ತಾನೆ. ಇರಲಿ ತಂಗಿ,
ಅಣ್ಣ
ನಾನು ಕಟ್ಟಿಗೆ ಮಾಡಿಕೊಂಡು ಬರುತ್ತೇನೆ, ನೀನು ಒಳಗೆ ನಡೆಯಮ್ಮ.
ಆಯ್ತಣ್ಣ, ಹಾಗೆ ಆಗ್ಲಣ್ಣ, ಹಾಗೆ ಆಗ್ಲಿ.
ನಸೀಬವು ಯಾರದು ಯಾರಿಗೆ, ಖುಷಿ ಪಡುವರು ನನ್ನ ಬಾಳಿಗೆ. ಬಡತನ ಭೂತ ನೀಡಿತು ಶಾಪ, ವಿಧಿ ನೀಡಿತು ಇಲ್ಲಿ ಪರಿಸಂತಾತ್ಮ.
ಅಯ್ಯೋ ದೇವರೇ, ಇದೆಂತ ಕಷ್ಟ ಕೊಟ್ಟೆ ನನ್ನ ಜೀವನದಲ್ಲಿ. ನನ್ನ ಅಣ್ಣನಿಗೆ ಭಾರವಾಗಿ ಈ ಭೂಮಿ ಮೇಲೆ ಬದುಕಬೇಕೇ? ಇಲ್ಲ ಇಲ್ಲ ಇಲ್ಲ. ಪಾಪದ ಪಿಂಡವನ್ನು ಹೊತ್ತ ನಾನು ಗೈಯಾಳಿ, ಈ ಪಾಪದ ಪಿಂಡವನ್ನು ಹೊತ್ತ ಗೈಯಾಳಿ ನಾನು. ಹೀಗಿರುವಾಗ ಹೀಗಿರುವಾಗ ನಮ್ಮಣ್ಣನಿಗೆ ನಾನು ಶಿಕ್ಷೆ ಕೊಡಬೇಕು? ಇಲ್ಲ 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 ಇಲ್ಲ, ನನ್ನಂತವಳು ಬದುಕಬಾರ್ದು, ನನ್ನಂತವಳು ಬದುಕಬಾರ್ದು. ಹೌದು, ನಾನು ಸಾಯ್ಬೇಕು, ನಾನು ಸಾಯ್ಬೇಕು, ಆತ್ಮಹತ್ಯೆ ಮಾಡಿಕೊಳ್ಳಲೇಬೇಕು, ಆತ್ಮಹತ್ಯೆ ಮಾಡಿಕೊಳ್ಳ.
ನಿಲ್ಲು, ನೀನು ಒಂದು ಹೆಣ್ಣು ಅಲ್ಲ, ಹೆಣ್ಣಿನ ಜನ್ಮಕ್ಕೊಂದು ಹೊಣ್ಣು. ನಿನ್ನ ಅಣ್ಣನು ನರಕಕ್ಕೆ ನೂಕಿ ನೀನು ಸ್ವರ್ಗಕ್ಕೆ ಹೋಗಬೇಕೆಂದಿರುವೆಯಾ? ನಾಚಿಕೆಯಾಗುವುದಿಲ್ಲವೇ ನಿನ್ನ ಜನ್ಮಕ್ಕೆ? ಅಷ್ಟೊಂದು ಆಸೆ ಇಟ್ಟುಕೊಂಡು ಅಣ್ಣನಿಗೆ ಮೋಸ ಮಾಡುವೆಯಾ? ಹೌದು
ಹೌದು, ನಾನು ಬದುಕಬೇಕು, ನಾನು ಸಾಯಬಾರ್ದು, ನಾನು ಬದುಕಬೇಕು, ನಾನು ಬದುಕಬೇಕು.
ಥೋ, ಬದುಕಿನ ಆಸೆ ಹೊತ್ತ ಹೆಣ್ಣೆ, ನೀನು ಪಾಪದ ಪಿಂಡ ಹೊತ್ತ ಸೂಳೆ.
ಹೌದು
ನಿನಗೆ ಸಮಾಜ ನೆಲೆ ಕೊಡುವುದಿಲ್ಲ. ಗಂಡನನ್ನು ಬಿಟ್ಟು ಅಣ್ಣನಿಗೆ ಏಕೆ ಭಾರವಾಗಿರುವೆ? ಮೊದಲು ಪ್ರಾಣ ಬಿಡು.
ಹೌದು, ನಾನು ಬದುಕಬಾರ್ದು, ನಾನು ಬದುಕಬಾರ್ದು, ನಾನು ಬದುಕಬಾರ್ದು, ನನ್ನಂಥ ಹೆಣ್ಣು ಬದುಕಬಾರ್ದು. ನಾನು ಸಾಯಲೇಬೇಕು, ನಾನು ಸಾಯಲೇಬೇಕು. ಎಷ್ಟೇ ಆದರೂ ಇದೊಂದು ಬಾಡಿದ ಹೂವು, ಬಾಡಿದ ಹೂವು ಪೂಜೆಗೆ ಎಂದು ಮೀಸಲಿಲ್ಲ. ಇದೇನೇ ಇದ್ರು ಸ್ಮಶಾನಕ್ಕೆ ಹೋಗಲೇಬೇಕು. ಹೌದು, ನಾನು ಬದುಕಬಾರ್ದು, ನಾನು ಸಾಯ.
ತಾಳು, ದುಡುಕಬೇಡ. ಹುಟ್ಟು ಅನಿಶ್ಚಿತ, ಸಾವು ಖಚಿತ. ಹುಟ್ಟು ಬರಲು ಹುಲ್ಲು ಜನ್ಮವಲ್ಲ, ಹುಟ್ಟಿದ ಜನ್ಮಕ್ಕೆ ಸಾಧನೆ ಮಾಡುವುದು ಮುಖ್ಯ. ನೀನು ಪಾಪದ ಪಿಂಡ ಹೊತ್ತರೆ ನಿನಗೇನು ಗೈಯಾಳಿ ಅಲ್ಲ. ನಿನಗೆ ಕಣ್ಣಿಲ್ಲದಿದ್ದರೆ ಸಮಾಜಕ್ಕೆ ಕಣ್ಣಿಲ್ಲವೇ? ಕಣ್ಣಿಲ್ಲದ ಸತ್ಯದಲ್ಲಿ ಅಡಗಿದ್ದಾನೆ ಆ ದೇವರು. ಈ ನಿನ್ನ ಸ್ಥಿತಿಗೆ ಕಾರಣವಾದ ಕಾಮುಕರ ಮೇಲೆ ನಿನಗೆ ಶೇಡಿನು ಶೇಡೆಯೇ ಇಲ್ಲವೇ?
ಹೌದು,
ನೀನು ಸತ್ತು ಹೋದರೆ ಆ ಪುಂಡ ಪುಡಾರಿಗಳ ಪುಂಡಾಟವೇ ಹೆಚ್ಚಾಗುತ್ತದೆ. ಅಂತ ಪಂಡ ಪುಂಡದ ಸಂಹಾರ ನಿನ್ನಿಂದಲೇ ಆಗಬೇಕು. ಆ ರಾಕ್ಷಸರನ್ನು ಚೆಂಡಾಡಿದ ಆ ಚಾಮುಂಡೇಶ್ವರಿ ನೀನಾಗೆ ಹಾಗೆ ಒಂದು ಆಗಬೇಕು. ಹೆಣ್ಣಲ್ಲವೇ ಆ ಬ್ರಿಟಿಷರನ್ನು ಒದ್ದು ಓಡಿಸಿದ ಕಿತ್ತೂರು ರಾಣಿ ಚೆನ್ನಮ್ಮ? ಒಂದು ಹೆಣ್ಣಲ್ಲವೇ ಅದೇ ಈ ರೀತಿ ನಿನ್ನನ್ನು ರೊಚ್ಚಿಗೆತ್ತಿ ಕೊಚ್ಚಿ ಹಾಕಲು ಆ ದುಷ್ಟರನ್ನು ಹಾಗೂ ನೀನಾಗುವೆ ಕನ್ನಡ ನಾಡಿನ ನಾರಿ. ದಾರಿದೀಪ ಅಂದಾಗ.
ನಿನ್ನ ಸಮಾಜ ನಿನ್ನನ್ನು ಹೊಗಳುವುದು ಪಾಪದ ಪಿಂಡ ಹೊತ್ತ ಕಲಿಯುಗದ ಗಯ್ಯಾಳಿ ನೀನು ವೀರ ಪತಿವ್ರತೆ ಎಂದು.
ಹೌದು, ನಾನು ಬದುಕಬೇಕು, ನಾನು ಬದುಕಲೇಬೇಕು. ಆ ನೀಚ ಮೋಸತನದಿಂದ ನನ್ನ ಶೀಲವನ್ನು ಹಾಳು ಮಾಡಿ ಈ ಪಾಪದ ಪಿಂಡಕ್ಕೆ ಕಾರಣವಾದವನ ಸುಮ್ಮನೆ ಬಿಡೋದಿಲ್ಲ, ಅವನನ್ನು ಸುಮ್ಮನೆ ಬಿಡೋದಿಲ್ಲ. ಏ ಧನರಾಜ್ ಚಕ್ರ, ಇನ್ನು ಮುಂದೆ ನಿಮ್ಮ ಅಂತ್ಯ ನನ್ನ ಕೈಯಲ್ಲಿ. ಹೇ, ಒಂದು ಹೆಣ್ಣಿಗೆ ಅನ್ಯಾಯ ಅತ್ಯಾಚಾರ ಮಾಡಿದ್ರಲ್ಲ, ನಿಮ್ಮನ್ನ ಸುಮ್ಮನೆ ಬಿಡೋದಿಲ್ಲ. ಬಂದೆ ಕಣ, ಬಂದೆ, ನಿಮ್ಮ ಪಾಲಿಗೆ ಚಂಡಿ ಚಾಮುಂಡಿ ಆಗಿ ಬಂದೆ. ನಿಮ್ಮನ್ನು ಸಂಹಾರ ಮಾಡೋ ತನಕ ನನಗೆ ನೆಮ್ಮದಿ ಇಲ್ಲ. ಅಣ್ಣ ಸತೀಶ್ ಅಣ್ಣ, ದಯವಿಟ್ಟು ನನ್ನನ್ನು ಕ್ಷಮಿಸಿ ಬಿಡಣ್ಣ, ಕ್ಷಮಿಸಿ ಬಿಡು. ಈಗ ನೀನು ಮನೆಗೆ ಬರೋದಕ್ಕಿಂತ ಮುಂಚೆ ನಾನು ಈ ಮನೆ ಬಿಟ್ಟು ಹೋಗ್ತಾ ಇದ್ದೀನಿ. ಹೌದು, ಅವರನ್ನ ಸಂಹಾರ ಮಾಡಲೇಬೇಕು. ಬಂದೆ ಚಕ್ರ, ಬಂದೆ. ಇನ್ನು ನಿನ್ನ ಅಂತ್ಯ ನನ್ನ ಕೈಯಲ್ಲಿ ಕಣ, ನನ್ನ ಕೈಯಲ್ಲಿ.
<laughs> ಅಟ್ಟಹಾಸದೆ ಮೆಟ್ಟ ಮೆರೆಯುತ್ತಿರುವ ಈ ದಿಟ್ಟ ಶೂರರನ್ನೇ ಮಟ್ಟ ಹಾಕಲೆತ್ನಿಸಿದ ಗಟ್ಟಿ ಗುಂಡಿಗೆಯನ್ನೇ ಸುಟ್ಟು ಬಿಟ್ಟೆ. ಈ ನನ್ನ ಕೆಟ್ಟ ದೃಷ್ಟಿಯಿಂದ ಮುಟ್ಟಿದರೆ ಸಿಡಿದೇಳುವ ಅಗ್ನಿ, <laughs> ಅಗ್ನಿಯನ್ನೇ ಶಾಶ್ವತವಾಗಿ ನಂದಿಸಿ ಬಿಟ್ಟೆ. ಇನ್ನು ನಿಷ್ಠೆಯ ಪೊಲೀಸ್ ಹುಲಿ ಪ್ರತಾಪ್. ಈಗಾಗಿರುವನು ನಾನು ತಿಂದು ಬಿಟ್ಟ ತಿನ್ನುವ ಇಲಿ. ಪ್ರತಾಪ್, ಮೋಸದಿಂದ ಸುಳ್ಳು ಸಹಿ ಮಾಡಿಸಿಕೊಂಡು ನಿನ್ನ ಸರ್ವ ಸಿರಿಯನ್ನೇ ನನ್ನದಾಗಿಸಿಕೊಂಡೆ. ಈಗ ನಿನ್ನ ಕೈಗೆ ಬಂದಿರುವುದು ಭಿಕ್ಷಾಪಾತ್ರೆ. <laughs> ಅಂದದ ಆಕಾಶವನ್ನೇ ಹೊತ್ತ ಬೆಳದಿಂಗಳಾಗಿ ಪ್ರಕಾಶಿಸಿದ ಚಂದ್ರ ಚಕೋರಿ ಪವಿತ್ರ ಈಗ ಇರುವಳು ಕಣ್ಣು ಕಾಣದ ಕುರುಡಿ, ಶೀಲ ಕಳೆದುಕೊಂಡ ಸೂಳೆ. ಇನ್ನು ಆ ಬಿಡ ಬಡ ಬಿಕಾರಿಗೆ ಈ ಊರಿನಲ್ಲಿ ಕೆಲಸ ಸಿಗದಂತೆ ಮಾಡಿ ತುತ್ತು ಕೂಳಿಗೂ ನಾಯಿಯ ಹಾಗೆ ಅಲೆದಾಡುವಂತೆ ಮಾಡಿದೆ. <laughs> ಏ ಪ್ರತಾಪ್, ಪ್ರಶಾಂತ್, ನಿಮ್ಮಿಬ್ಬರ ಬಾಳು ಕಣ್ಣೀರಿನ ಗೋಳು.
ಹಾ, ಇದೇನು ಧನ್ರಾಜ್, ಸಂತೋಷದ ಸಾಗರದಲ್ಲಿ ತೇಲಾಡುತ್ತ ಇದೆಯಲ್ಲ?
ಹೌದು ಚಕ್ರ, ನಮ್ಮ ಕಡು ವೈರಿಗಳನ್ನೆಲ್ಲ ಸದೆ ಬಡೆದು ಸರ್ವ ಸಿರಿಯನ್ನೆಲ್ಲ ನಮ್ಮದಾಗಿಸಿಕೊಂಡವೆಲ್ಲ ಎಂದು ಆನಂದ ಉಕ್ಕಿ ಹರಿತಾ ಇದೆ.
ಇಲ್ಲೂ ಬಿದ್ದ ಈ ಹುಲಿಗಳನ್ನು ಕಲಕುವ ಗಂಡಿದೆ ಯಾರಿಗಿದೆ? ಒಂದು ವೇಳೆ ಒಂದು ವೇಳೆ ಆ ಪ್ರತಾಪ್ ಪ್ರಶಾಂತ ಬಂದರೂ ಬರಬಹುದು.
ಅವನ ಶೂಲಕ ಒಂದೇ ಏಟಿಗೆ ಉರುಳಿಸಿ ಬಿಡೋಣ ಅವನ ಕಟ್ಟದಿಡವನ್ನು.
ಧನ್ರಾಜ್, ನೀನು ತುಂಬಾ ಚಾಣಾಕ್ಷ, ಬೂದಿ ಮುಚ್ಚಿದ ಕೆಂಡವಿದ್ದಂತೆ ನೀನು.
ಹೌದು ಚಕ್ರ, ಅದೇ ಈ ಧನಿಕ ಧನರಾಜನ ಸ್ಪೆಷಾಲಿಟಿ.
ಹಾ ಧನ್ರಾಜ್, ಆದರೆ ಈ ನಮ್ಮ ಉಪಾಯ ಆ ಆ ಪ್ರತಾಪನಿಗೆ ಗೊತ್ತಾಗಬಾರದು.
ಇನ್ನು ಸ್ವಲ್ಪ ದಿವಸ ಅಷ್ಟೇ ಚಕ್ರ, ಆಮೇಲೆ ಅವನನ್ನು ಕೂಡ ಕಳಿಸಿ ಬಿಡೋಣ ದೇವಾಲೋಕಕ್ಕೆ. ಆಮೇಲೆ ಈ ಸರ್ವ ಸಿರಿಗೆಲ್ಲ ನಾವೇ ಸರ್ವಾಧಿಕಾರಿಗಳು.
ಇದೇನು ಇಬ್ಬರೇ ನಗುತ್ತಿದ್ದಿರಲ್ಲ, ನನಗೂ ಸ್ವಲ್ಪ ಹೇಳಬಾರದಿತ್ತೆ, ನಾನು ನಗುತ್ತಿದ್ದೆ.
ಅದೇ ವಿಷಯ ಪ್ರತಾಪ್, ಆ ಬಡ ಬಿಕಾರಿ ಸತೀಶನ ವಿಷಯ.
ಓಹೋ, ಆ ವಿಷಯವೇ? ಆ ಧನರಾಜ್, ಆ ಬಡವ ಬದುಕಲಬಾರದು, ನರಳಿ ನರಳಿ ಸಾಯಬೇಕು.
ಇನ್ನು ಸ್ವಲ್ಪ ದಿವಸ ಅಷ್ಟೇ ಪ್ರತಾಪ್, ಅವಸರ ಬೇಡ. ಆಮೇಲೆ ಅವಳು ನರಳಿ ನರಳಿ ಬದುಕಲಿ, ಆಮೇಲೆ ಅವನನ್ನು ಕಳಿಸಿ ಬಿಡೋಣ ದೇವಲೋಕಕ್ಕೆ.
ಅದೊಂದು ಹುಳ ಸತ್ತು ಮೇಲೆ ಈ ತ್ರಿಮೂರ್ತಿಗಳೇ ಈ ನಾಡಿನ ಒಡೆಯರು.
ಕರೆಕ್ಟ್. ಬ್ರಹ್ಮ, ವಿಷ್ಣು, ಮಹೇಶ್ವರ.
<laughs>
ಧನ್ರಾಜ್, ಇದ್ರ ಮಜಾನೇ ಬೇರೆ ಇರುತ್ತದೆ ಅಲ್ಲವೇ?
ಹೌದು ಪ್ರತಾಪ್, ಇದರಲ್ಲಿರುವಷ್ಟು ಸುಖ ಬೇರೆ ಯಾವುದರಲ್ಲೂ ಇಲ್ಲ.